ನಮಸ್ಕಾರ ಸ್ನೇಹಿತರೆ, ದಮಯಂತಿಯ ಮದುವೆಯಾಯಿತು. ಮುಂದಿನ ಅಧ್ಯಾಯ ತಿಳಿಯೋಣ. ಮಹರ್ಷಿ ಬೃಹದ್ವಾಸರು ಹೇಳುತ್ತಾರೆ, ಯುಧಿಷ್ಠಿರನೇ, ಇಂದ್ರಾದಿ ಲೋಕಪಾಲಕರು ದಮಯಂತಿಯ ಸ್ವಯಂವರದಿಂದ ತಮ್ಮ ತಮ್ಮ ಲೋಕಗಳಿಗೆ ಹೋಗುತ್ತಿದ್ದಾಗ ಮಾರ್ಗದಲ್ಲಿ ಅವರಿಗೆ ಕಲಿಯು ಮತ್ತು ದ್ವಾಪರದೊಡನೆ ಭೇಟಿಯಾಯಿತು. ಇಂದ್ರನು ಕಲಿಯಲ್ಲಿ ಎಲ್ಲಿಗೆ ಹೊರಟಿರುವೆ ಎಂದು ಕೇಳಿದನು. ನಾನು ದಮಯಂತಿಯ ಸ್ವಯಂವರದಲ್ಲಿ ಅವಳ ವಿವಾಹ ಮಾಡಿಕೊಳ್ಳಲು ಹೋಗುತ್ತಿರುವೆನೆಂದು ಕಲಿ ಹೇಳಿದನು. ಆಗ ಇಂದ್ರ ಹೇಳುತ್ತಾನೆ, ಅಯ್ಯೋ, ಅವರ ಮದುವೆ ಯಾವಾಗಲೋ ಮುಗಿದು ಹೋಯಿತು. ದಮಯಂತಿಯ ರಾಜ ನಳನನ್ನು ವರಿಸಿದಳು. ನಾವು ನೋಡುತ್ತಲೇ ಇದ್ದೆವು ಅಂತ ಇಂದ್ರದೇವ ಹೇಳುತ್ತಾರೆ. ಕಲಿಯು ಕೋಪೋದ್ರಿಕ್ತನಾಗಿ ಹೇಳಿದನು, ಓಹೋ, ಹಾಗಾದರೆ ದೊಡ್ಡ ಅನರ್ಥವಾಯಿತು. ಅವಳು ದೇವತೆಗಳನ್ನು ಉಪೇಕ್ಷೆ ಮಾಡಿ ಮನುಷ್ಯರನ್ನು ವರಿಸಿದಳೆ. ಆದ್ದರಿಂದ ಅವಳಿಗೆ ಶಿಕ್ಷೆ ಕೊಡಲೇಬೇಕೆಂದು ದೇವತೆಗಳು ಹೇಳಿದರು. ದಮಯಂತಿಯು ತಮ್ಮ ಅನುಮತಿ ಪಡೆದು ನಳನನ್ನು ವರಿಸಿದ್ದಾಳೆ. ವಾಸ್ತವವಾಗಿ ನಳನು ಸರ್ವಗುಣ ಸಂಪನ್ನ, ಅವಳಿಗೆ ಯೋಗ್ಯನಾಗಿದ್ದಾನೆ ಎಂದು ಹೇಳುತ್ತಾರೆ. ಅವನು ಧ್ಯಾನ, ತಪಸ್ಸು, ಪವಿತ್ರತೆ, ದಮ ಮತ್ತು ಶಮ ಇತ್ಯಾದಿಗಳ ಲೋಕಪಾಲರಿಗೆ ಸಮನಾಗಿ ಅವನಿಗೆ ಶಾಪ ಕೊಡುವುದು ಪ್ರಜ್ವಲಿಸುವ ನರಕದ ಬೆಂಕಿಯಲ್ಲಿ ಬಿದ್ದಂತೆ. ಹೀಗೆ ಹೇಳಿ ದೇವತೆಗಳು ಹೊರಟು ಹೋಗುತ್ತಾರೆ. ಆದರೆ ಕಲಿ ದ್ವಾಪರನಿಗೆ, ಅಣ್ಣ, ನಾನು ಕ್ರೋಧವನ್ನು ಶಾಂತಗೊಳಿಸಲಾರೆನು. ಆದ್ದರಿಂದ ನಾನು ನಳನ ಶರೀರದಲ್ಲಿ ವಾಸಿಸುವೆ. ನಾನು ಅವನನ್ನು ರಾಜ್ಯಭ್ರಷ್ಟನಾಗಿ ಮಾಡುವೆನು. ಆಗ ಅವನು ದಮಯಂತಿಯ ಜೊತೆಯಲ್ಲಿ ಇರಲಾರನು. ಆದ್ದರಿಂದ ನೀನು ಸಹ ದ್ಯೂತದ ದಾಳಗಳಲ್ಲಿ ಪ್ರವೇಶಿಸು, ನನಗೆ ಸಹಾಯ ಮಾಡುವುದು ಎಂದು ಕೇಳಿದನು. ದ್ವಾಪರನು ಅವನ ಮಾತನ್ನು ಒಪ್ಪಿಕೊಂಡನು. ದ್ವಾಪರ ಮತ್ತು ಕಲಿ ಇಬ್ಬರೂ ನಳರಾಜನಲ್ಲಿ ಬಂದು ನೆಲೆಸಿದರು. ನಳನಲ್ಲಿ ಯಾವುದಾದರೂ ಕೋಪ ಕಂಡು ಬರಲೆಂದು 12 ವರ್ಷಗಳವರೆಗೆ ಪ್ರತೀಕ್ಷೆ ಮಾಡಿದರು. ಒಂದು ದಿನ ರಾಜ ನಳನು ಸಂಜೆಯಲ್ಲಿ ಮೂತ್ರ ವಿಸರ್ಜನೆಯ ನಂತರ ಕಾಲು ತೊಳೆಯದೆ ಆಚಮನ ಮಾಡಿ ಬಂದನು. ಸಂಧ್ಯಾವಂದನೆ ಮಾಡಲು ಕುಳಿತುಕೊಂಡನು. ಅಪವಿತ್ರತೆ ಸ್ಥಿತಿಯಲ್ಲಿ ಕಂಡು ಕಲಿಯು ಶರೀರದಲ್ಲಿ ಪ್ರವೇಶ ಮಾಡಿದನು. ಜೊತೆಗೆ ಬೇರೊಂದು ರೂಪವನ್ನು ಧರಿಸಿ ಅವನು ಪುಷ್ಕರನ ಬಳಿಗೆ ಹೋಗಿ ಹೇಳಿದನು, ನೀನು ನಳನ ಜೊತೆಯಲ್ಲಿ ದ್ಯೂತವಾಡು. ನನ್ನ ಸಹಾಯದಿಂದ ಜೂಜಿನಲ್ಲಿ ನಳರಾಜನನ್ನು ಗೆದ್ದುಕೊಂಡು ನಿಷಧ ದೇಶದ ರಾಜನನ್ನು ಪಡೆದುಕೊಳ್ಳು. ಪುಷ್ಕರನ ಅವನ ಮಾತನ್ನು ಒಪ್ಪಿ ನಳನ ಬಳಿಗೆ ಹೋದನು. ಅದೇ ಸಮಯದಲ್ಲಿ ನಳನ ಶರೀರದಲ್ಲಿ ಕಲಿಯು ಪ್ರವೇಶಿಸಿದನು. ಆದ್ದರಿಂದ ನಳರಾಜನು ಪಟ್ಟಣದಲ್ಲಿ ಬಂಗಾರ, ಬೆಳ್ಳಿ, ರಥವಾಹನ ಇತ್ಯಾದಿ ಇಟ್ಟಿದ್ದೆಲ್ಲವನ್ನೂ ಸೋತುಬಿಟ್ಟನು. ದಮಯಂತಿಯ ಮಾತನ್ನು ಸಹ ಕೇಳಲಿಲ್ಲ. ಏಕೆಂದರೆ ಅವನಲ್ಲಿ ಕಲಿಯು ಪ್ರವೇಶಿಸಿತ್ತು. ಕಲಿಯ ಆವೇಶದ ಕಾರಣ ನಳನು ಏನನ್ನೂ ಹೇಳಲಿಲ್ಲ. ಮಂತ್ರಿ ಮಂಡಲ ಮತ್ತು ಪ್ರಜೆಗಳು ಶೋಕಗ್ರಸ್ತರಾಗಿ ಹಿಂತಿರುಗಿದರು. ಪುಷ್ಕರ ಮತ್ತು ನಳನಲ್ಲಿ ಅನೇಕ ತಿಂಗಳುಗಳ ಜೂಜು ನಡೆಯಿತು. ರಾಜ ನಳನು ಬಾರಿಬಾರಿಗೂ ಸೋಲುತ್ತಾ ಹೋದನು. ನಳ ಎಸೆದ ದಾಳವು ಆತನಿಗೆ ವಿರುದ್ಧವಾಗಿ ಬೀಳುತ್ತಿದ್ದವು. ಸಂಪತ್ತೆಲ್ಲ ಕೈಬಿಟ್ಟವು. ಎಲ್ಲ ರಾಜ್ಯಗಳನ್ನೂ ಕಳೆದುಕೊಂಡನು. ಇನ್ನೂ ಜೂಜಾಡುವೆಯಾ? ಆದರೆ ನಿನ್ನ ಹತ್ತಿರ ಪಣ ಕೆಡಲು ಏನೂ ಇಲ್ಲವೇ?
ನೀನು ದಮಯಂತಿಯನ್ನು ಪಣಕ್ಕೆ ಇಡಲು ಯೋಗ್ಯವೆಂದು ತಿಳಿಯುವುದಾದರೆ ಪುನಃ ಹಾಡು. ನಳನ ಹೃದಯ ಬಿರಿದಂತಾಯಿತು. ಅವನು ಪುಷ್ಕರಮಣಿಗೆ ಏನನ್ನೂ ಹೇಳಲಿಲ್ಲ. ಅವನು ತನ್ನ ಮೈಮೇಲಿನ ವಸ್ತ್ರಗಳನ್ನು ತೆಗೆದುಹಾಕಿ ಕೇವಲ ಒಂದು ವಸ್ತ್ರವನ್ನು ತೊಟ್ಟು ಪಟ್ಟಣದಿಂದ ಹೊರಗೆ ಹೋದನು. ದಮಯಂತಿಯು ಕೇವಲ ಒಂದೇ ಸೀರೆಯನ್ನು ಉಟ್ಟು ತನ್ನ ಪತ್ನಿಯನ್ನು ಹಿಂಬಾಲಿಸಿದಳು. ನಳ ಮತ್ತು ದಮಯಂತಿ ಇಬ್ಬರೂ ನಗರದ ಹೊರಗಡೆ 3 ರಾತ್ರಿ ಕಳೆದರು. ನಳನ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸುವವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗುವುದು ಎಂದು ಪುಷ್ಕರನು ನಗರದಲ್ಲಿ ಎಲ್ಲಾ ಡಂಗುರ ಹೊಡೆಸಿದನು. ಭಯದಿಂದ ನಗರವಾಸಿಗಳಿಂದ ತಮ್ಮ ರಾಜನಾದ ನಳನಿಗೆ ಸತ್ಕಾರ ಮಾಡಲು ಮಾಡಲಾಗಲಿಲ್ಲ. ನಳನು 3 ಹಗಲು 3 ರಾತ್ರಿಗಳು ತನ್ನ ನಗರದ ಹತ್ತಿರ ಕೇವಲ ನೀರು ಕುಡಿದುಕೊಂಡು ಇದ್ದನು. ನಾಲ್ಕನೇ ದಿವಸ ಅವನಿಗೆ ಬಹಳ ಹಸಿವಾಯಿತು. ನಂತರ ಇಬ್ಬರೂ ಹಣ್ಣುಗೆಡ್ಡೆ ತಿಂದು ಅಲ್ಲಿಂದ ಮುಂದೆ ಹೊರಟರು. ಒಂದು ದಿನ ಅನೇಕ ಪಕ್ಷಿಗಳು ಅವನ ಹತ್ತಿರವೇ ಕುಳಿತಿರುವುದನ್ನು ನಳರಾಜನು ನೋಡಿದನು. ಅವುಗಳ ರೆಕ್ಕೆಗಳು ಬಂಗಾರದಂತೆ ಹೊಳೆಯುತ್ತವೆ. ರೆಕ್ಕೆಗಳಿಂದ ಸ್ವಲ್ಪ ಹಣ ಸಿಕ್ಕಬಹುದೆಂದು ಯೋಚಿಸಿ ಅವುಗಳನ್ನು ಹಿಡಿಯಲು ನಳನು ಅವುಗಳ ಮೇಲೆ ವಸ್ತ್ರವನ್ನು ಎಸೆದನು. ಪಕ್ಷಿಗಳು ಅವನ ಬಟ್ಟೆಯನ್ನು ಎತ್ತಿಕೊಂಡು ಹಾರಿ ಹೋದವು. ನಳನು ಬೆತ್ತಲೆಯಾಗಿ ಬಹಳ ದೀನತೆಯಿಂದ ತಲೆ ತಗ್ಗಿಸಿಕೊಂಡು ನಿಂತುಕೊಂಡನು. ಪಕ್ಷಿಗಳು ಹೇಳಿದವು, ದುರ್ಬುದ್ಧಿಯವನೇ, ನೀನು ನಗರದಿಂದ ಬಟ್ಟೆಯನ್ನು ಉಟ್ಟು ಹೊರಟೆ. ಒಂದೇ ಅದನ್ನು ನೋಡಿ ಬಹಳ ದುಃಖವಾಯಿತು. ನೋಡು, ಈಗ ನಾನು ನಿನ್ನ ಮೈಮೇಲಿನ ಬಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ. ನಾವು ಪಕ್ಷಿಗಳಲ್ಲ, ಜೂಜಿನ ದಾಳಗಳು. ನಳನು ದಮಯಂತಿಗೆ ದಾಳದ ವಿಚಾರವನ್ನು ಹೇಳಿದನು. ಒಂದು ದಿನ ನಳನು, ಪ್ರೇಮಿ, ನೋಡುತ್ತಿರುವಾ, ಇಲ್ಲಿ ಬಹಳ ಮಾರ್ಗಗಳಿವೆ. ಅವಂತಿಯ ಕಡೆಗೆ ವೃಕ್ಷಾವನ ಪರ್ವತದ ಮೂಲಕ, ದಕ್ಷಿಣ ದೇಶಕ್ಕೆ ವಿಂಧ್ಯಾಚಲ ಪರ್ವತವಿದೆ. ಮಹರ್ಷಿಗಳ ಆಶ್ರಮಗಳು ಮುಂದಿರುವ ದಾರಿ ವಿದರ್ಭ ದೇಶಕ್ಕೆ ಹೋಗುತ್ತದೆ. ಇದು ಕೋಸಲ ದೇಶದ ಮಾರ್ಗ. ರಾಜ ನಳನ ದುಃಖ ಮತ್ತು ಶೋಕದಿಂದ ಕೂಡಿ ಬಹು ಎಚ್ಚರಿಕೆಯಿಂದ ದಮಯಂತಿಗೆ ಭಿನ್ನ ಭಿನ್ನ ಮಾರ್ಗಗಳನ್ನು ಮತ್ತು ಆಶ್ರಮಗಳನ್ನು ತೋರಿಸಿದನು. ದಮಯಂತಿಯು ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಅವಳ ಸ್ವರದಿಂದ ಹೇಳಿದಳು, ಸ್ವಾಮಿ, ನೀವು ಏನು ಯೋಚಿಸುತ್ತಿರುವಿರಿ? ನನ್ನ ಅಂಗಗಳು ಬಳಲಿ ಹೋಗುತ್ತದೆ ಮತ್ತು ಈ ಹೃದಯವು ಉದ್ವಿಗ್ನರಾಗುತ್ತದೆ. ನೀವು ರಾಜ್ಯ ಹೋಯಿತು, ಸಂಪತ್ತು ಹೋಯಿತು, ಉಳಿದೆಲ್ಲ ನೀವು ಆಯಾಸಗೊಂಡಿರುವಿರಿ. ನಾನು ನಿನ್ನನ್ನು ಈ ನಿರ್ಜನ ವನದಲ್ಲಿ ಬಿಟ್ಟು ಎಲ್ಲಿಗಾದರೂ ಹೋಗಬಲ್ಲೆನೆ? ನಾನು ನಿನ್ನೊಡನೆ ಇದ್ದು ನಿಮ್ಮ ದುಃಖಗಳನ್ನು ಹೋಗಲಾಡಿಸುವೆನು. ದುಃಖಗಳ ಅವಸರದಲ್ಲಿ ಪತಿಗೆ ಪತಿಯೇ ಔಷಧಿಯಾಗಿದ್ದಾಳೆ. ಆದರೆ ನಾನೇನೂ ನಿನ್ನನ್ನು ತ್ಯಜಿಸಲು ಇಚ್ಛಿಸುವುದಿಲ್ಲ. ನೀನೇಕೆ ಇಂಥ ಸಂದೇಹ ಪಡುತ್ತಿರುವೆ? ದಯಮಾಡಿ ನೀವು ನನ್ನನ್ನು ಬಿಡಲು ಇಚ್ಛಿಸುತ್ತಿಲ್ಲ. ಆದರೆ ವಿದರ್ಭ ದೇಶದ ಮಾರ್ಗವನ್ನು ಏಕೆ ತೋರಿಸುತ್ತಿರುವಿರಿ? ನೀವು ನನ್ನನ್ನು ತ್ಯಜಿಸಲಾರಿರಿ ಎಂಬ ನಿಶ್ಚಯ ನನಗಿದೆ. ಆದರೂ ಸಹ ಈ ಸಮಯದಲ್ಲಿ ನಿಮ್ಮ ಮನಸ್ಸು ವಿಪರೀತವಾಗಿದೆ. ಆದ್ದರಿಂದ ಇಂತಹ ಸಂದೇಹ ಪಡಬೇಕಾಯಿತು. ಒಂದು ವೇಳೆ ನೀನು ನನ್ನ ತಂದೆ ಅಥವಾ ಸಂಬಂಧಿಗಳ ಮನೆಗೆ ಕಳುಹಿಸಲು ಬಯಸುವುದಾದರೆ ನಾವಿಬ್ಬರೂ ಜೊತೆಯಲ್ಲಿಯೇ ಹೋಗೋಣ. ನನ್ನ ತಂದೆ ನಿಮ್ಮನ್ನು ಸತ್ಕಾರ ಮಾಡಲು ಅಲ್ಲಿ ನಾವು ಸುಖದಿಂದಿರಬಹುದು. ನಳನು ಹೇಳಿದನು, ನಿನ್ನ ತಂದೆ ರಾಜರಾಗಿದ್ದರೆ ಮತ್ತು ನಾನು ಸಹ ಎಂದೋ ರಾಜನಾಗಿದ್ದೆ. ಈ ಸಮಯದಲ್ಲಿ ಸಂಕಟದಲ್ಲಿ ಬಿದ್ದು ಅವಳ ಬಳಿಗೆ ಹೋಗಲಾರೆ. ರಾಜ ನಳನ ದಮಯಂತಿಯನ್ನು ಸಮಾಧಾನಪಡಿಸಿದನು. ಅನಂತರ ಇಬ್ಬರೂ ಒಂದೇ ವಸ್ತ್ರದಿಂದ ಮೈ ಮುಚ್ಚಿಕೊಂಡು ಕಾಡಿನ ಹತ್ತಿರ ಆಡುತ್ತಿದ್ದು ಹಸಿವು ಬಾಯಾರಿಕೆಗಳಿಂದ ವ್ಯಾಕುಲಗೊಂಡು ಅವರಿಬ್ಬರೂ ಒಂದು ಧರ್ಮಶಾಲೆಗೆ ಬಂದು ತಂಗಿದರು. ಮುಂದಿನ ಅಧ್ಯಯನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.